ನಮಸ್ಕಾರ friends, welcome to super Saviruchi. ಇವತ್ತು ನಾನು ನಾಗರ ಪಂಚಮಿ ಹಬ್ಬದ ವಿಶೇಷ ಹೆಸರು ಕಾಳಿನ ಉಂಡೆ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಒಂದು ಕಪ್ಪಷ್ಟು ಹೆಸರು ಕಾಳನ್ನು ತೊಗೊಂಡಿದ್ದೀನಿ.
ಒಂದು ಕಪ್ ಮೆಜರ್ಮೆಂಟಲ್ಲಿ ಒಂದು ಹದಿನೈದು ಉಂಡೆನ ಮಾಡ್ಕೋಬೋದು. ಮೀಡಿಯಮ್ ಸೈಜ್ ಆಗಿರೋ ಒಂದು ಹದಿನೈದು ಉಂಡೆ ಆಗ್ತವೆ. ಜಾಸ್ತಿ ಬೇಕಾದರೆ ನೀವು ಕ್ವಾಂಟಿಟಿನ ಜಾಸ್ತಿ ಮಾಡಿ.
ಇವಾಗ ಹೆಸರು ಕಾಳನ್ನು ಒಂದು ಕಡಾಯದಲ್ಲಿ ಹಾಕ್ಕೊಂಡು ಒಂದು ಹತ್ತು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದು ಹುರ್ಕೋಬೇಕಾಗತ್ತೆ. ನೋಡಿ, ನಾನು ತೋರಿಸ್ತೀನಿ ನೋಡಿ. ಯಾವುದೇ ಕಾರಣಕ್ಕೂ ಫುಲ್ ಹೈ ಫ್ಲೇಮ್ ಇಟ್ಟು ಹುರಿಬೇಡಿ. ಮೇಲ್ಗಡೆ ಕಪ್ ಕಪ್ಪಗಾಗ್ಬಿಡುತ್ತೆ, ಆದರೆ ಒಳಗಡೆ ಹಸಿ ಹಸಿ ಉಳ್ಕೊಂಡ್ಬಿಡುತ್ತೆ ಹೆಸರು ಕಾಳೆಲ್ಲ. ಅದಕ್ಕೋಸ್ಕರ ಟೈಮ್ ಹಿಡಿದ್ರೂ ಪರವಾಗಿಲ್ಲ, ಒಂದು ಹತ್ತು ನಿಮಿಷ ಹತ್ತು ಹದಿನೈದು ನಿಮಿಷ ಟೈಮ್ ತೊಗೊಳುತ್ತೆ ಇದು ಹುರಿಯೋದಕ್ಕೆ. ಅದಕ್ಕೆ ಲೋ ಫ್ಲೇಮ್ ಇಟ್ಕೊಂಡು ಸ್ಲೋ ಆಗಿ ಹಾಗೆ ಕೈ ಆಡಿಸ್ತಾ ಈಗ ನೋಡಿ ಹಾಗೆ ಮಿಕ್ಸ್ ಮಾಡ್ತಾ ಇರಿ. ಹತ್ತು ನಿಮಿಷ ಅದನ್ನು ಹುರಿ ಹುರಿತಾ ಇರಬೇಕು. ಕಲರ್ ಚೇಂಜ್ ಆಗುವವರೆಗೂ ಅದು ಹುರ್ಕೊಳ್ಳಿ. ಹಾಗೆ ಹೀಗೆ ನಿಧಾನವಾಗಿ ಹುರಿತಾ ಇದ್ದಂಗೆ ಹೆಸರು ಕಾಳಿನ ಕಲರ್ ಕೂಡ ಚೇಂಜ್ ಆಗುತ್ತೆ. ಈಗ ನೋಡಿ ಕಲರ್ ಬ್ರೌನ್ ಆಗಿದೆ. ಇಷ್ಟು ಬ್ರೌನ್ ಆಗೋವರೆಗೂ ಹೆಸರು ಕಾಳು ಹುರ್ ಹುರಿಬೇಕು. ಎಷ್ಟು ಚಲೋ ನಾವು ಹೆಸರು ಕಾಳು ಹುರ್ಕೋತೀವಿ ನೋಡಿ, ಆವಾಗಲೇ ಉಂಡೆನೂ ಚೆನ್ನ ಮಸ್ತಾಗ್ತವೆ. ಈಗ ನೋಡಿರಿ, ಹಿಂಗೆ ಹೆಸರು ಕಾಳಿನ ಉಂಡೆ ಮಾಡುವಾಗ ಇದು ಚೆನ್ನಾಗಿ ಹುರಿಯೋದೇ ಮೇನ್ ಐತಿ. ನಾವು ಹೈ ಫ್ಲೇಮ್ ಇಟ್ಕೊಂಡು ಪಟ ಪಟ ಹುರಿದ್ಬಿಟ್ರೆ ಮೇಲಷ್ಟೇ ಕಪ್ಪಗಾಗ್ಬಿಟ್ಟು ಕಲರ್ ಚೇಂಜ್ ಆಗೋದು, ಆದ್ರೆ ಒಳಗಡೆ ಹಸಿ ಹಸಿ ಉಳ್ಕೊಂಡ್ಬಿಡ್ತಾವೆ. ಈಗ ನೋಡಿರಿ ಹೆಸರು ಕಾಳು ನಾನು ಎಷ್ಟು ಇನ್ನೂ ಈಗ ಕಲರ್ ಚೇಂಜ್ ಆಗಿದೆ. ಇನ್ನೂ ಒಂದೆರಡು ನಿಮಿಷ ಹಾಗೆ ಹುರಿತಾ ಇದ್ದೀನಿ. ಇವಾಗ ಆಗಿದೆ. ಈಗ ಗ್ಯಾಸ್ ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಪ್ಲೇಟಿಗೆ ಇದನ್ನು ಹಾಕ್ಕೊಂಬಿಡಿ. ಹೆಸರು ಕಾಳೆಲ್ಲ ಈಗ ಭಾಳ ಬಿಸಿ ಇದೆ, ಸ್ವಲ್ಪ ಇದು ತಣ್ಣಗಾಗೋದಕ್ಕೆ ಬಿಟ್ಟರೆ ಒಂದು ಐದು ನಿಮಿಷ ಇದು ತಣ್ಣಗಾಗುವಷ್ಟರಲ್ಲಿ ನಾವು ಇಲ್ಲಿ ಕಡೆ ಬೆಲ್ಲನ ರೆಡಿ ಮಾಡ್ಕೊಳ್ಳೋಣ. ನಾನು ಒಂದು ಕಪ್ಪು ಹೆಸರು ಕಾಳು ತೊಗೊಂಡು ನೋಡಿ, ಅದೇ ಸೇಮ್ ಮೆಜರ್ಮೆಂಟ್ ಈಕ್ವಲ್ ಆಗಿ ನಾವು ಒಂದು ಕಪ್ಪು ಬೆಲ್ಲ ಹಾಕೋಬೇಕಾಗತ್ತೆ. ಬೆಲ್ಲ ತೊಗೋವಾಗಷ್ಟೇ ಸ್ವಲ್ಪ ಸಾಫ್ಟಾಗಿರೋ ಬೆಲ್ಲ ತೊಗೊಳ್ಳಿ. ಇದೇ ರೀತಿ ಕಟ್ ಮಾಡಿಕೊಂಡು ನೋಡಿ, ಅದು ನೀಟಾಗಿ ಕ್ಲೀನ್ ಇರಬೇಕು. ಒಳಗಡೆ ಏನಾದರೂ ಕಸ ಕಡ್ಡಿ ಇದ್ದರೆ ಆ ಬೆಲ್ಲ ಯೂಸ್ ಮಾಡಬೇಡಿ, ಯಾಕಂದರೆ ನಾವು ಡೈರೆಕ್ಟ್ ಹಾಕ್ಕೊಳ್ಳೋದ್ರಿಂದ ಚೆನ್ನಾಗಿರೋ ಬೆಲ್ಲನ ನೋಡಿ ತೊಗೊಂಡು ಯೂಸ್ ಮಾಡಿ. ಈಗ ನೋಡಿ, ನಾನು ಒಂದು ಕಪ್ಪು ಬೆಲ್ಲನ ಈ ರೀತಿ ಸಣ್ಣಗೆ ಪುಡಿ ಮಾಡಿಕೊಂಡು ಅದೇ ಕಪ್ಪಲ್ಲಿ ಮೆಜರ್ ಮಾಡಿ ನೋಡ್ತೀನಿ. ಒಂದು ಕಪ್ ಕರೆಕ್ಟಾಗಿದ್ದರೆ ಸಾಕು, ಸಿಹಿ ಕರೆಕ್ಟ್ ಇರುತ್ತೆ ರುಚಿ ಹೆಸರು ಕಾಳಿಗೆ. ಇಲ್ಲ ಜಾಸ್ತಿ ನೀವು ಹಾಕಿದ್ರೆ ಎರಡು ಕಪ್ಪು ಹೆಸರು ಕಾಳು ತೊಗೊಂಡ್ರೆ ಎರಡು ಕಪ್ ಬೆಲ್ಲ ಬೇಕಾಗುತ್ತೆ. ಈಗ ನೋಡಿ, ಬೆಲ್ಲ ಎಲ್ಲ ಈ ರೀತಿ ಪುಡಿ ಮಾಡಿಕೊಂಡು ನಾನು ಕಪ್ಪಲ್ಲಿ ಹಾಕಿ ನೋಡ್ತೀನಿ. ನೋಡಿ, ಇವಾಗ ಇದು ಕರೆಕ್ಟಾಗಿದೆ. ನನಗೆ ಒಂದು ಕಪ್ ಕರೆಕ್ಟ್ ಇದೆ. ಇನ್ನೊಂದಿನ ಎಕ್ಸ್ಟ್ರಾ ಏನು ಹಾಕೋದು ಬೆಲ್ಲ ಬೇಡ. ನಾನು ಎಕ್ಸ್ಟ್ರಾ ಬೇಕಿದ್ದರೆ ಇನ್ನೊಂದು ಸ್ವಲ್ಪ ಪುಡಿ ಮಾಡ್ಕೊಂಡು ಹಾಕ್ಕೊಳ್ಳೋಣ ಅಂದ್ಕೊಂಡೆ. ಈಗ ಒಂದು ಕಪ್ಪು ಬೆಲ್ಲ ಇದೆ ಸಾಕು. ಇವಾಗ ಇದನ್ನು ಮೆಜರ್ಮೆಂಟ್ ಇಟ್ಕೋಬೇಕು. ಹೆಸರು ಕಾಳು ಫುಲ್ ತಣ್ಣಗಾಗೋದಕ್ಕೆ ಬಿಡಬಾರ್ದು, ಸ್ವಲ್ಪ ಬಿಸಿ ಇರುವಾಗಲೇ ಮಿಕ್ಸಿ ಹಾಕ್ಕೊಂಡ್ರೆ ಬೇಗ ಪುಡಿ ಆಗುತ್ತೆ. ಈಗ ನಾವು ಜಾಸ್ತಿ ಕ್ವಾಂಟಿಟಿಯಲ್ಲಿ ನೀವು ಉಂಡೆ ಮಾಡೋದಿದ್ದರೆ ಇದು ಗಿರಣಿ ಕೊಟ್ಟು ಪೌಡ್ರ್ ಮಾಡ್ಕೊಳ್ಳೋದ್ರೆ ಇನ್ನೂ ಬೆ ಒಳ್ಳೆಯದು. ಈಗ ಸ್ವಲ್ಪ ನಾನು ತೋರಿಸ್ತಾ ಇರೋದ್ರಿಂದ ಮನೆಯಲ್ಲೇ ಮಿಕ್ಸಿಯಲ್ಲಿ ಪುಡಿ ಮಾಡ್ಕೊಳ್ಳಿ. ಈಗ ನೋಡಿ, ಈ ನೈಸ್ ಪೌಡ್ರ್ ಮಾಡ್ಕೋಬೇಕು ಹೆಸರು ಕಾಳಿಂದ ಫುಲ್ಲು. ನೋಡಿ, ಈ ಹೆಸರು ಕಾಳೆಲ್ಲ ನೈಸಾಗಿ ಪೌಡ್ರ್ ಆಗಿದೆ. ಈಗ ಒಂದು ಜಲ್ಡಿಯಲ್ಲಿ ಸೋಸ್ಬೇಕು ಇದಕ್ಕೆ. ಈಗ ನಾನು ಜೋಳದ ಹಿಟ್ಟು ಆಮೇಲೆ ಗೋಧಿ ಹಿಟ್ಟೆಲ್ಲ ನಾವು ಸೋಸ್ಕೋತೀವಿ ನೋಡಿ, ಆ ಥರ ಜಲ್ಡಿಯಲ್ಲಿ ಸಣ್ಣ ಜಲ್ಡಿಯಲ್ಲಿ ಸೋಸಿ ಅವಾಗೆ ನೈಸಾಗಿರೋ ಈಕ್ವಲ್ ಆಗಿರೋ ಪೌಡ್ರ್ ಬರುತ್ತೆ. ಈಗ ನೋಡಿ, ಸೋಸಿ ಇದ್ರ ಮೇಲೆ ಇನ್ನೊಂದು ಸ್ವಲ್ಪ ತರಿ ತರಿಯಾಗಿ ಉಳ್ಕೊಂಡ್ರೆ ಅದು ಮತ್ತೊಂದು ಸಲ ಮಿಕ್ಸಿಯಲ್ಲಿ ಮಾಡಿಕೊಂಡು ಮತ್ತೆ ಅದು ಸೋಸಿ ಹಾಕ್ಕೊಳ್ಳಿ. ಈಗ ನೋಡಿ, ಸ ನೈಸ್ ಇಷ್ಟೇ ಇಷ್ಟು ಸ್ವಲ್ಪ ಬಂದಿದೆ. ಈಗ ಮತ್ತೆ ಇದು ಮಿಕ್ಸಿಯಲ್ಲಿ ಹಾಕ್ಕೊಂಡು ಮತ್ತೊಂದು ಸರಿ ಸೋಸ್ಕೊತಾ ಇದ್ದೀನಿ ನಾನಿಲ್ಲಿ.
ಈಗ ಒಂದು ಸಲ ಈ ಸೋಸಿ ಈ ರೀತಿ ತೆಗೆದಿಟ್ಕೊಂಡ್ಬಿಟ್ಟು ಇದಕ್ಕೀಗ ನಾವೇನು ಪುಡಿ ಮಾಡ್ಕೊಂಡಿವಿ ನೋಡಿ ಬೆಲ್ಲ, ಅದನ್ನು ಮಿಕ್ಸ್ ಮಾಡಬೇಕು. ಬೆಲ್ಲ ಹಾಕಿ ಒಂದು ಸಲ ಅದು ಹಿಟ್ಟಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಕೈಯಲ್ಲದು ಮಿಕ್ಸ್ ಆಗಲ್ಲ. ಮತ್ತು ಇದು ಒಂದು ಸಲ ಎಲ್ಲ ಪೌಡರ್ನ ಮತ್ತೆ ಮಿಕ್ಸಿಯಲ್ಲಿ ಹಾಕಿ ತಿರುಗಿಸ್ಬೇಕಾಗುತ್ತೆ. ಈ ರೀತಿ ಕೈಯಿಂದ ಒಂದೊಂದು ಸಲ ಬೆಲ್ಲ ಎಲ್ಲ ದೊಡ್ಡ ದೊಡ್ಡ ಪೀಸ್ ಇರುತ್ತೆ ನೋಡಿ, ಅದನ್ನು ಕೈಯಿಂದ ಒಡ್ಕೊಂಡು ಈಗ ಈ ರೀತಿ ಪುಡಿ ಮಾಡಿಕೊಂಡು ಈಗ ಇದೇ ಎಲ್ಲ ಮಿಕ್ಸರ್ನು ತೊಗೊಂಡು ಮತ್ತೆ ಮಿಕ್ಸಿಯಲ್ಲಿ ಜಾರಲ್ಲಿ ಹಾಕಿ ಒಂದು ನಿಮಿಷ ತಿರುಗಿಸ್ಕೋಬೇಕಷ್ಟೇ. ಜಾಸ್ತಿ ಏನು ಮಿಕ್ಸಿ ಮಾಡ್ಕೊಳ್ಳೋದು ಬೇಡ. ಬೆಲ್ಲ ಮತ್ತು ಈ ಹೆಸರು ಕಾಳಿನ ಹಿಟ್ಟು ಹೊಂದ್ಕೊಳ್ಳೋದಕ್ಕೆ ಒಂದು ಎರಡು ನಿಮಿಷ ಮಿಕ್ಸಿ ತಿರುಗಿಸಿದ್ರೆ ಸಾಕು. ಚೆನ್ನಾಗಿ ಅದನ್ನು ಬೆಲ್ಲ ಕೂಡ ಅಷ್ಟೇ ಸಾಫ್ಟಾಗಿ ಹಿಡ್ಕೊಳ್ಳುತ್ತೆ ಹೆಸರು ಕಾಳು ಹಿಟ್ಟಲ್ಲಿ. ಈಗ ನೋಡಿ ಒಂದೆರಡು ನಿಮಿಷ ಮಿಕ್ಸಿಯಲ್ಲಿ ನಾನು ತಿರುಗಿಸಿ ತೋರಿಸ್ತಾ ಇದ್ದೀನಿ. ನೋಡಿ ಹಿಟ್ಟು ಸ್ವಲ್ಪ ಸಾಫ್ಟ್ ಆಗಿದೆ. ನಾವು ಕೈಯಿಂದ ಎಷ್ಟು ಮಿಕ್ಸ್ ಮಾಡಿದ್ರೂ ಈ ರೀತಿ ಆಗಲ್ಲ, ಅದಕ್ಕೆ ಮಿಕ್ಸಿ ಹಾಕಿ ತಿರುಗಿಸಿದ್ರೆ ಬೇಗ ಆಗಿಬಿಡುತ್ತೆ. ಈಗ ನೋಡಿ ಇದಕ್ಕೆ ನಾನೀಗ ಒಂದು ಬೌಲಲ್ಲಿ ಹಾಕಿ ತೆಗಿತಾ ಇದ್ದೀನಿ. ಈಗ ಹಿಟ್ಟು ನೋಡಿ ಇನ್ನೂ ಸ್ವಲ್ಪ ನಿಮಗೆ ಡ್ರೈ ಪುಡಿ ಪುಡಿ ಅನಿಸಿದ್ರೆ ಇದಕ್ಕೊಂದು ಎರಡು ಮೂರು ಸ್ಪೂನು ತುಪ್ಪ ಹಾಕೋಬೇಕು. ಬಿಸಿ ತುಪ್ಪ ಹಾಕಿ ಒಂದು ಎರಡು ಸ್ಪೂನಿಂದ ಮೂರು ಸ್ಪೂನ್ ತುಪ್ಪ ಹಾಕಿಟ್ರೆ ಸಾಕು, ಜಾಸ್ತಿ ತುಪ್ಪ ಏನು ಬೇಕಾಗಲ್ಲ. ಆಮೇಲೆ ಇದು ಮಿಕ್ಸ್ ಮಾಡಿ ನೋಡಿ, ಉಂಡೆ ಕಟ್ಟೋ ಹದ ಬಂದರೆ ನೀವು ಹಾಗೆ ಉಂಡೆನ ಕಟ್ಕೋಬೋದು. ಇಲ್ಲ ನಿಮ್ಗೆ ಇನ್ನೂ ಡ್ರೈ ಅನ್ನಿಸ್ತಾ ಇದೆ ಅಂದರೆ, ಉಂಡೆ ಬರ್ತಾ ಇಲ್ಲ ಅಂದರೆ ಇದಕ್ಕೇನು ಹೆದರೋದಂಥ ಅವಶ್ಯಕತೆ ಇಲ್ಲ. ಇದಕ್ಕೊಂದು ಎರಡು ಸ್ಪೂನಷ್ಟು ಬಿಸಿ ನೀರು ಹಾಕ್ಕೊಳ್ಳಿ ಸಾಕು. ಬೆಲ್ಲ ಬಿಸಿ ನೀರು ಹಾಕೋದ್ರಿಂದ ಬೆಲ್ಲ ಸಾಫ್ಟ್ ಆಗಿಬಿಡುತ್ತೆ ಇಮಿಡಿಯೇಟು. ಹೀಗೆ ಜಾಸ್ತಿ ನೀರು ಹಾಕಬಾರ್ದು, ಹಾಗಂತ ಒಂದು ಎರಡೇ ಎರಡು ಸ್ಪೂನು ಬಿಸಿ ನೀರು ಕಾಸ್ಕೊಂಡು ಇದಕ್ಕೆ ಹಾಕಿ ಮಿಕ್ಸ್ ಮಾಡಿ. ಅದು ಸಾಫ್ಟಾಗಿ ಈಗ ನೋಡಿ ಬೆ ಉಂಡೆ ಕಟ್ಟೋ ಹದ ಬರುತ್ತೆ, ಹಿಟ್ಟು ಕೂಡ ಸಾಫ್ಟ್ ಆಗುತ್ತೆ ನೋಡಿ. ಕೈಯಲ್ಲಿ ನಾವು ಮುಟ್ಟಿ ನೋಡಿದಾಗ ಉಂಡೆ ಈ ರೀತಿ ಸಾಫ್ಟಾಗಿ ಬರಬೇಕು. ಅದಕ್ಕೆ ಒಂದು ಎರಡು ಸ್ಪೂನ್ ಬಿಸಿ ನೀರು ಹಾಕಿದ್ರೆ ಸಾಕು. ನೋಡಿ ನನಗೀಗ ಕರೆಕ್ಟಾಗಿದೆ. ನಾನು ಒಂದೆರಡು ಸ್ಪೂನ್ ಬಿಸಿ ನೀರು ಹಾಕಿದೆ. ಈಗ ನೋಡಿ ಕರೆಕ್ಟಾಗಿದೆ, ನನಗೆ ಉಂಡೆ ಕಟ್ಟಿಗೆ ಬರ್ತಾಯಿದೆ ನೋಡಿ. ಆಮೇಲೆ ತುಪ್ಪನೂ ಏನು ಜಾಸ್ತಿ ಬೇಕಾಗಲ್ಲ, ಒಂದು ಎರಡರಿಂದ ಮೂರು ಸ್ಪೂನ್ ತುಪ್ಪ ಹಾಕಿದ್ರೆ ಸಾಕು. ಈಗ ನೋಡಿ ಇಷ್ಟು ಚೆನ್ನಾಗಿ ಶೈನಿಂಗು ಬರ್ತಾಯಿದೆ. ಈ ರೀತಿ ಕೈಯಲ್ಲಿ ಸ್ವಲ್ಪ ಈ ರೀತಿ ರೌಂಡ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಶೈನಿಂಗ್ ಬರುತ್ತೆ ಈ ಉಂಡೆ. ಈಗ ಗೊತ್ತೇ ಆಗಲ್ಲ ಟೇಸ್ಟ್ ಇದು ಹೆಸರು ಕಾಳಿಂದ ಮಾಡಿರೋದಂತ, ಅಷ್ಟು ಟೇಸ್ಟಿಯಾಗಿರುತ್ತೆ ಇದು ಉಂಡೆ. ನಾವು ಬೇಸನ್ ಲಡ್ಡು ಎಲ್ಲ ಮಾಡ್ತೀವಿ ನೋಡಿ, ಇವಾಗ ಬೇಸನ್ ಲಡ್ಡು ಎಲ್ಲ ಮಾಡಿದಾಗ ತುಪ್ಪ ಎಲ್ಲ ಜಾಸ್ತಿ ಹಾಕಬೇಕು, ಅದಕ್ಕೆ ಇದಕ್ಕೆ ತುಪ್ಪನೂ ಬೇಕಾಗಲ್ಲ ಜಾಸ್ತಿ, ಕಮ್ಮಿ ತುಪ್ಪ ಹಾಕಿ ಆಮೇಲೆ ಎರಡೇ ಎರಡು ಇಂಗ್ರೀಡಿಯೆಂಟ್ಸಿಂದ ಮಾಡ್ಕೋಬೋದು. ಭಾಳ ಈಸಿಯಾಗಿ ಮಾಡ್ಕೊಳ್ಳೋವಂಥ ಉಂಡೆ ಇದು. ಈಗ ನಮ್ಮ ಉತ್ತರ ಕರ್ನಾಟಕ ಕಡೆ ಎಲ್ಲ ನಾಗರ ಪಂಚಮಿ ಹಬ್ಬಕ್ಕೆ ಈ ರೀತಿ ವೆರೈಟಿ ಆಫ್ ಉಂಡೆ ಮಾಡ್ತಾರೆ. ಅದರಲ್ಲಿ ಹೆಸರು ಕಾಳು ಉಂಡೆನೂ ಒಂದು. ಇದು ಬೆಲ್ಲ ಹಾಕು ಮಾಡ್ತಾರೆ, ಮತ್ತು ಸಕ್ಕರೆಯಿಂದನೂ ಮಾಡ್ಕೋಬೋದು. ಈ ರೀತಿ ನಾನಿವತ್ತು ಬೆಲ್ಲ ಹಾಕಿ ಮಾಡಿ ತೋರಿಸ್ತಾ ಇದ್ದೀನಿ. ಭಾಳ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನಮ್ಮ ಊರ ಕಡೆ ಎಲ್ಲ ಈಗ ನಾಗರ ಪಂಚಮಿ ಹಬ್ಬ ಬಂತಂದರೆ ಹೆಸರು ಕಾಳು ಉಂಡೆ, ರವೆ ಉಂಡೆ ಮತ್ತು ಅಳ್ಳು ಉಂಡೆ ಅಂತ ಮಾಡ್ತಾರೆ. ಅದು ಕೂಡ ತುಂಬ ಸ್ಪೆಷಲ್ಲು. ಹೀಗೆ ವೆರೈಟಿ ಆಫ್ ಉಂಡೆನ ಮಾಡಿ ಹಬ್ಬ ಮಾಡ್ತಾರೆ. ನೀವು ಕೂಡ ಈ ನಾಗರ ಪಂಚಮಿ ಹಬ್ಬಕ್ಕೆ ಸ್ಪೆಷಲಾಗಿ ಹೆಸರು ಕಾಳಿನ ಉಂಡೆನ ಮಾಡಿ ಒಂದು ಸಲ ಟೇಸ್ಟ್ ಮಾಡಿ ನೋಡಿ, ಸೂಪರಾಗಿರುತ್ತೆ, ನಿಮಗೂ ಇಷ್ಟ ಆಗುತ್ತೆ. ಮತ್ತು ಬೇಗ ಮಾಡ್ಕೋಬೋದು, ಜಾಸ್ತಿ ಟೈಮ್ ಹಿಡಿಯಲ್ಲ. ಮತ್ತು ಏನಾದರೂ ನೀವು ಮಾಡುವಾಗ ನಿಮಗೆ ಡೌಟ್ ಇದ್ದರೆ ಕಮೆಂಟ್ ಮೂಲಕ ನನಗೆ ಕೇಳಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ನೋಡಿ, ಈ ರೀತಿ ನಾವು ಹೆಸರು ಕಾಳಿನ ಉಂಡೆ ಬೆಲ್ಲ ಹಾಕಿ ಮಾಡೋದ್ರಿಂದ ಒಂಥರ ಚಾಕ್ಲೇಟ್ ಟೇಸ್ಟ್ ಬರುತ್ತೆ. ಮಕ್ಕಳು ಅಂತೂ ಗೊತ್ತೇ ಆಗಲ್ಲ ಇದು ಎದ್ರಿಂದ ಮಾಡಿರೋದಂತ, ಅಷ್ಟು ಇಷ್ಟಪಟ್ಟು ತಿಂತಾರೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಬೆಲ್ಲ ಹಾಕಿದ ಹೆಲ್ದಿಯಾಗಿರೋ ಹೆಸರು ಕಾಳು ಉಂಡೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Bye, take care.